ಸರ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನಾವು ಬಂದಿರೋಂಥ ಪ್ಲೇಸ್ ಇವತ್ತು shriram automall Soluru ಸರ್. ರಾಜ್ಯದಲ್ಲೇ ಅತಿ ಹೆಚ್ಚು ಯೂಸ್ಡ್ ಕಾರ್ಗಳು, ಗೂಡ್ಸ್ ಗಾಡಿಗಳು ಎಲ್ಲ ಸಿಗುವಂಥ ಪ್ಲೇಸು. ನೀವೇನು ಅಂತಂದರೆ ಮೆಕ್ಯಾನಿಕ್ನು ನಿಮ್ಮ ಜೊತೆ ಕರ್ಕೊಂಬಂದು ಗಾಡಿ ಚೆಕ್ ಮಾಡಿಕೊಂಡೆ ನಿಮ್ಮ ಗಾಡಿ ಇಷ್ಟ ಆದ್ರೇ ಗಾಡಿ ತೊಗೊಬೋದಾಗಿದೆ ಸರ್. ನೀವು ಈಗ ಮಾರ್ಕೆಟ್ ವ್ಯಾಲ್ಯೂ ಏನು ನೋಡ್ತೀರೋ ಅಲ್ಲಿಗಿನ್ನ ಡಿಫ್ರೆನ್ಷಿಯೇಷನಲ್ಲೇ ನಮ್ಮಲ್ಲಿ ಸಿಗುತ್ತೆ ಸರ್. ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಲೂ ಡಿಫ್ರೆನ್ಷಿಯೇಷನಲ್ಲೇ ಸಿಗುತ್ತೆ, ಅಲ್ಲಿಗಿನ್ನ ಕಮ್ಮಿಲೂ ಸಿಗುತ್ತೆ ಗಾಡಿಗಳು. ನೀವು ಗಾಡಿಗಳು ಬಂದು ಚೆಕ್ ಮಾಡ್ಕೊಂಡು ತೊಗೊಬೋದಾಗಿ. ನಮ್ಮ ಆಟೋಮಾಲಿಗೆ ಬರಬೇಕು ಅಂತಂದರೆ sir Aadhaar card, PAN card ಹಾಗೂ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತೊಗೊಂಬರ್ಬೇಕು ಸರ್. ಆಕ್ಷನಿಗೆ ಬಾ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದರೆ Aadhaar card must and should ಆಗಿರುತ್ತೆ, ಪ್ಯಾನ್ ಕಾರ್ಡ್ ಮ ತರಲೇಬೇಕು. ಹಾಗೆ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತೊಗೊಬಂದರೆ ನೀವು ಗಾಡಿಗಳೆಲ್ಲ ಚೆಕ್ ಮಾಡ್ಕೊಂಡು ನಿಮ್ಮ ಗಾಡಿಗೆ ಇಷ್ಟ ಆಯಿತು ಅಂದರೆ ಗಾಡಿ ತೊಗೊಬೋದಾಗಿದೆ. ಸರ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನಾವು ಬಂದಿರೋಂಥ ಪ್ಲೇಸ್ ಇವತ್ತು shriram automall Soluru ಸರ್. ರಾಜ್ಯದಲ್ಲೇ ಅತಿ ಹೆಚ್ಚು ಯೂಸ್ಡ್ ಕಾರ್ಗಳು, ಗೂಡ್ಸ್ ಗಾಡಿಗಳು ಎಲ್ಲ ಸಿಗುವಂಥ ಪ್ಲೇಸು. ನೀವು ನೋಡ್ತಾ ಇರ್ಬೋದು ನೋಡಿ, ಹಾಗೆ ಗಾಡಿಗಳು ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಥರದ ಗಾಡಿಗಳು ಅವೈಲಬಲ್ ಇರುತ್ತೆ ಸರ್. ಎಲ್ಲೋ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಪ್ರತಿ ಒಂದು ವೆಹಿಕಲ್ಗಳು ಸಹ ಇಲ್ಲಿ ಅವೈಲಬಲ್ ಇರುತ್ತೆ. ಆಲ್ಮೋಸ್ಟ್ ಕರ್ನಾಟಕದಲ್ಲೇ ಅತಿ ಹೆಚ್ಚು ಗಾಡಿಗಳು ಹೊಂದಿರುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು ಸರ್. ನೀವೇನು ನೋಡ್ತಾ ಇದ್ದೀರಾ ನೋಡಿ, ಎಲ್ಲೋ ಬೋರ್ಡು, ಇಟಿಯೋಸು, ಪ್ಲಾಟಿನಾ ಗಾಡಿ ಹದಿನೇಳು ಮಾಡಲ್ಲು, ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಈ ಥರ ಗಾಡಿಗಳು. ಹಾಗೆ ಮುಂದೆ ಬಂದರೆ ನೋಡಿ ವೋಲ್ಸ್ ವ್ಯಾಗನ್ನು, ಈ ಗಾಡಿ ಕೂಡ ವೈಟ್ ಬೋರ್ಡ್ ಗಾಡಿಗಳು ಯಾರಾದರೂ ನೋಡ್ತಾ ಇದ್ರೆ ಈ ಥರ ಗಾಡಿಗಳು ಸಿಗುತ್ತೆ. ಹಾಗೆ ನೆಕ್ಸ್ಟು ಪೋಲೋ ನೋಡಿ ಸರ್, ಪೋಲೋ ಕೂಡ ಅವೈಲಬಲ್ ಇದೆ, ವೈಟ್ ಬೋರ್ಡ್ ವೆಹಿಕಲ್ಲು. ನಿಮಗೆಲ್ಲ ಥರ ವೆಹಿಕಲ್ಗಳು ಇಲ್ಲಿ ಅವೈಲಬಲ್ ಇರುತ್ತೆ ಸರ್. ಯಾವುದೇ ಗಾಡಿನೂ ಇಲ್ಲಿ ಸಿಗೋಲ್ಲ ಅನ್ನೋ ಥರ ಏನೂ ಇಲ್ಲ, ಯಾವ ಗಾಡಿ ಬರೋದಿಲ್ಲ ಅಂತ ಏನೂ ಇಲ್ಲ, ಎಲ್ಲ ಥರ ಗಾಡಿಗಳು ಇಲ್ಲಿ ಅವೈಲಬಲ್ ಇರುತ್ತೆ. ನೋಡಿ ಕ್ವಿಡ್ ನೋಡ್ತಾ ಇದ್ದೀರಾ, ಕ್ವಿಡ್ ಗಾಡಿನೂ ಸಿಗುತ್ತೆ. ಕ್ವಿಡ್ಡಲ್ಲಿ ಇನ್ನೊಂದು ಆಪ್ಷನ್ ಕೂಡ ಇದೆ ನೋಡಿ, ಇನ್ನೊಂದು ಗಾಡಿ ಇದೆ. ಹಾಗೆ ಎಲ್ಲೋ ಬೋರ್ಡಲ್ಲಿ ಶಿಫ್ಟ್ ಬರುತ್ತೆ ನೋಡಿ, ಶಿಫ್ಟು ಡಿಸೈರ್ ಇದು ಎಲ್ಲೋ ಬೋರ್ಡ್ ಗಾಡಿ. ನಿಮ್ಮ ಗಾಡಿಗಳ ಬಗ್ಗೆ ಏನೇ ಮಾಹಿತಿ ಬೇಕು ಅಂತಂದರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಶ್ರೀರಾಮ್ ಆಟೋಮಾಲ್ ಸೋಲೂರ್ಗೆ ವಿಸಿಟ್ ಮಾಡಿ ಒಂದ್ಸತಿ. ನಿಮ್ಮ ಜೊತೆ ಯಾವುದೇ ಮೆಕ್ಯಾನಿಕ್ನು ಬೇಕಾದ್ರೆ ಕರ್ಕೊಂಬರ್ಬೋದು ನೀವು. ಗಾಡಿಗಳ್ನ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆದ್ರೇ ಗಾಡಿ ತೊಗೊಬೋದು ಸರ್. ಇಲ್ಲಿ ಯಾವುದೇ ರೀತಿ ಫೋರ್ಸ್ಫುಲ್ಲಾಗಿ ಸಹ ಯಾವುದೇ ರೀತಿ ಗಾಡಿ ಕೊಡೋದಿಲ್ಲ. ನೀವೇನು ಅಂತಂದರೆ ಮೆಕ್ಯಾನಿಕ್ನು ನಿಮ್ಮ ಜೊತೆ ಕರ್ಕೊಂಬಂದು ಗಾಡಿ ಚೆಕ್ ಮಾಡಿಕೊಂಡೆ ನಿಮ್ಮ ಗಾಡಿ ಇಷ್ಟ ಆದ್ರೇ ಗಾಡಿ ತೊಗೊಬೋದಾಗಿದೆ ಸರ್. ನೀವು ಈಗ ಮಾರ್ಕೆಟ್ ವ್ಯಾಲ್ಯೂ ಏನು ನೋಡ್ತೀರೋ ಅಲ್ಲಿಗಿನ್ನ ಡಿಫ್ರೆನ್ಷಿಯೇಷನಲ್ಲೇ ನಮ್ಮಲ್ಲಿ ಸಿಗುತ್ತೆ ಸರ್. ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಲೂ ಡಿಫ್ರೆನ್ಷಿಯೇಷನಲ್ಲೇ ಸಿಗುತ್ತೆ, ಅಲ್ಲಿಗಿನ್ನ ಕಮ್ಮಿಲೂ ಸಿಗುತ್ತೆ ಗಾಡಿಗಳು. ನೀವು ಗಾಡಿಗಳು ಬಂದು ಚೆಕ್ ಮಾಡ್ಕೊಂಡು ತೊಗೊಬೋದಾಗಿ. ನಮ್ಮ ಆಟೋಮಾಲಿಗೆ ಬರಬೇಕು ಅಂತಂದರೆ sir Aadhaar card, PAN card ಹಾಗೂ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತೊಗೊಂಬರ್ಬೇಕು ಸರ್. ಆಕ್ಷನಿಗೆ ಬಾ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದರೆ Aadhaar card must and should ಆಗಿರುತ್ತೆ, ಪ್ಯಾನ್ ಕಾರ್ಡ್ ಮ ತರಲೇಬೇಕು. ಹಾಗೆ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತೊಗೊಬಂದರೆ ನೀವು ಗಾಡಿಗಳೆಲ್ಲ ಚೆಕ್ ಮಾಡ್ಕೊಂಡು ನಿಮ್ಮ ಗಾಡಿಗೆ ಇಷ್ಟ ಆಯಿತು ಅಂದರೆ ಗಾಡಿ ತೊಗೊಬೋದಾಗಿದೆ. ಇಲ್ಲ ಅಂತಂದರೆ ಇಪ್ಪತ್ತು ಸಾವಿರ ಏನಿದೆಯೋ ಅದು ರಿಟರ್ನಬಲ್ ಆಗಿದೆ.
ಆಗಲೇ ಅದೇ ಪ್ಲೇಸಲ್ಲೇ ರಿಟರ್ನಬಲ್ ಆಗುತ್ತೆ. ನೀವು ಗಾಡಿ ಇನ್ ಕೇಸ್ ಬುಕ್ ಆಯಿತು ಅಂತಂದರೆ ಆ ಇಪ್ಪತ್ತು ಸಾವಿರ ಅದರಲ್ಲಿ ಮೈನಸ್ ಆಗಿ ರಿಮೈನಿಂಗ್ ಅಮೌಂಟ್ ಪೇಮೆಂಟ್ ಮಾಡಬೇಕಾಗುತ್ತೆ ಸರ್. ನಮ್ಮಲ್ಲಿ ಏನು ಅಂತಂದರೆ ಫುಲ್ ಕ್ಯಾಶೇ ಇದೆ ಅಂತಲೇ ಏನೂ ಇಲ್ಲ ಸರ್. ಲೋನ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ನಾವು ನೀವು ಶ್ರೀರಾಮದಲ್ಲೂ ನಮ್ಮಲ್ಲೂ ಲೋನ್ ಮಾಡಿಸ್ಕೊಬೋದು, ಹೊರಗಡೆ ಆದರೂ ಮಾಡಿಸ್ಕೊಬೋದು. ಲೋನ್ ಆಪ್ಷನ್ ಕೂಡ ಸಿಗುತ್ತೆ. ಬಟ್ ಏನು ಅಂತಂದರೆ ನಮ್ಮದು ಸೆವೆನ್ ಡೇಸ್ ಟೈಮ್ ಇರುತ್ತೆ ಸರ್. ನೀವು ಗಾಡಿ ತೊಗೊಂಡ್ರಿ ಅಂತಂದರೆ ಸೆವೆನ್ ಡೇಸಲ್ಲಿ ಪೇಮೆಂಟ್ ಮಾಡಿ ತೊಗೊಂಡೋಗುವಂಥ ಆಪ್ಷನ್ ಇದೆ. ಸೆವೆನ್ ಡೇಸ್ವರೆಗೂ ಟೈಮ್ ಇರುತ್ತೆ ನೀವು ಪೇಮೆಂಟ್ ಮಾಡೋದಕ್ಕೆ. ನೀವು ಇನ್ ಕೇಸ್ ಲೋನ್ ಆಪ್ಷನ್ ಹೋಗ್ತೀವಿ ಅಂತಂದರೆ ಸೆವೆನ್ ಡೇಸ್ ಒಳಗಡೆ ನೀವೇನು ಗಾಡಿ ತೊಗೊಂಡಿರ್ತೀರೋ ಆ ಬ್ರ್ಯಾಂಚಿಗೆ ವಿಸಿಟ್ ಮಾಡಿ ನಿಮ್ಗೆ ಅವ್ರಿಗೆ ಕೇಳೋವಂಥ ಡಾಕ್ಯುಮೆಂಟ್ ವೈಸಲ್ಲೆಲ್ಲ ಕೊಟ್ಟು ನಮಗೆ ಅಪ್ರೂವಲ್ ಲೆಟ್ರು ಕೊಡಬೇಕು ಸರ್. ಇಷ್ಟು ಲೋನ್ ಆಗ್ತಿದೆ ಅಂತೇಳಿ ನಮಗೊಂದು ಅಪ್ರೂವಲ್ ಲೆಟ್ರ್ ಕೊಟ್ಟರೆ ಬ್ಯಾಲೆನ್ಸ್ ರಿಮೈನಿಂಗ್ ಅಮೌಂಟ್ ಏನಿದೆಯೋ ಅದನ್ನು ಪೇಮೆಂಟ್ ಮಾಡಿಸ್ಕೊಂಡು ನಾವು ಸಿ ಸಿಗೆ ಅಪ್ಲೈ ಮಾಡ್ತೀವಿ. ಸಿ ಸಿಗೆ ಅಪ್ಲೈ ಮಾಡಿಕೊಂಡು ಸಿ ಸಿ ಎಲ್ಲ ಬಂದಾದಮೇಲೆ ಫೈನಾನ್ಸ್ ಅವರಿಂದ ಏನು ಅಮೌಂಟ್ ಎಲ್ಲ ರಿಲೀಸ್ ಆಗುತ್ತೋ ಅದಾದಮೇಲೆ ನೀವು ಗಾಡಿ ತೊಗೊಂಡು ಹೋಗ್ಬೋದಾಗಿರುತ್ತೆ. ಆ ಥರನೂ ಇದೆ ಆಪ್ಷನ್. ಇಲ್ಲಿ ಹೇಳೋದು ಅಂತಂದರೆ ಈಗ ಹೊಸ ಕಾರು ಅಂತಂದರೆ ತುಂಬ ಇದಿರೋರು ಹೋಗ್ತಾರೆ. ಇಲ್ಲೆಲ್ಲ ಬರೋ ಅಂಥವ್ರು ನಮ್ಮಂಥವ್ರೆ ಸರ್, ಮಿಡ್ಲ್ ಕ್ಲಾಸ್ ಜನನೇ ತುಂಬ ಜನ ಬರೋದು. ಗಾಡಿಗಳ್ನ ತೊಗೊಬೇಕು ಅಂತ ತುಂಬ ಆಸೆಯಿಂದ ಏನೋ ಕಮ್ಮಿ ಸಿಗುತ್ತೆ ಅನ್ನೋ ಕಾರಣದಿಂದನೇ ತುಂಬ ಜನ ಬರ್ತಾರೆ. ಗಾಡಿನ ನೋಡಿ ಚೆಕ್ ಮಾಡ್ಕೊಂಡು ತೊಗೊಳ್ಳಿ ಸರ್. ಯಾರೇ ಇದ್ರೂ ಅಷ್ಟೇನೆ, ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಗಾಡಿ ತೊಗೊಳ್ಳಿ. ವಿಚಾರಿಸಿ, ಆಚೆನೂ ವಿಚಾರಿಸ್ಕೊಂಡು ನಿಮ್ಗೆ ಪ್ರೈಸ್ ವೇರಿಯಂಟ್ ಆಯಿತು ಅಂದರೆ, ಇಷ್ಟ ಆಯಿತು ಅಂದರೆ ಗಾಡಿಗಳು ತೊಗೊಬೋದು ಸರ್. ಸಿಗುತ್ತೆ ಸರ್. ನಮ್ಮಲ್ಲಿ ಏನು ಅಂತಂದರೆ sir, bank vehicle, seizing vehicle, ಕಣ್ ಕ್ಲೈಂಟ್ ವೆಹಿಕಲ್ಲು, ಎಲ್ಲ ಥರ ವೆಹಿಕಲ್ಲು ಇದೆ ಸರ್. ನಮ್ಮದು ಓನ್ಲಿ ಫಾರ್ ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ, ಸರ್ವಿಸ್ ಓರಿಯೆಂಟೆಡ್ ಪ್ಲ್ಯಾಟ್ಫಾರ್ಮ್. ನಮ್ಗೆ ಎಲ್ಲ ಥರ ಗಾಡಿಗಳ್ನು ನಮ್ಮ ಕಡೆಯಿಂದ ಸೇಲ್ ಮಾಡ್ತೀವಿ. ಮತ್ತು ನಮ್ಮ ಕಡೆಯಿಂದ ಪರ್ಚೇಸು ಮಾಡ್ಕೊಬೋದು ನೀವು. ನಮ್ಮಲ್ಲಿ ಸೇಲು ಮಾಡ್ಬೋದು, ನೀವು ಪರ್ಚೇಸು ಮಾಡ್ಬೋದು. ನಮ್ದು ಓನ್ಲಿ ಫಾರ್ ಸರ್ವಿಸ್ ಓರಿಯೆಂಟೆಡ್ ಆಗಿರುತ್ತೆ. ನೀವು ಹೊರಗಡೆಗಿನ್ನ ನಿಮಗೆ ಮೂವತ್ತು ನಲ್ವತ್ತು ಸಾವಿರ ಡಿಫ್ರೆನ್ಸೇಷನ್ನು, ಕೆಲವೊಂದರಲ್ಲಿ ಇಪ್ಪತ್ತು ಸಾವಿರ ಡಿಫ್ರೆನ್ಸೇಷನ್ನು, ಆ ರೀತಿಯಾಗಿ ಒಂದೊಂದು ಮಾಡ್ಲು ವೈಸಲ್ಲಿ ಇರುತ್ತೆ ಸರ್. ನೀವು ಗಾಡಿಗಳನ್ನೆಲ್ಲ ಚೆಕ್ ಮಾಡಿಕೊಂಡು ಇದು ಮಾಡ್ಕೊಂಡು ತೊಗೊಬೋದು.
ಓಕೆ.
ಈ- ಈ ಸೋಲೂರಲ್ಲಿ ಬಂದು ಪ್ರತಿ ಗುರುವಾರ ಆಕ್ಷನ್ ಇರುತ್ತೆ ಸರ್. ಪ್ರತಿ ಗುರುವಾರ ಆಕ್ಷನ್ ಅವೈಲೇಬಲ್ ಇದೆ. ನೀವು ಪ- ಈಗೇನು ನೋಡ್ತಾ ಇದ್ರಲ್ಲ ಗಾಡಿಗಳು, ಪ್ರತಿಯೊಂದು ಗಾಡಿನೂ ರ್ಯಾಂಪ್ ಮೇಲೆ ಬರುತ್ತೆ. ನಮ್ಮದು ಆಕ್ಷನ್ ಪ್ಲೇಸು ನಾನು ನಿಮಗೆ ತೋರಿಸ್ಕೊಡ್ತೀನಿ ಆಮೇಲೆ ಯಾವ ರೀತಿಯಾಗಿ ಆಕ್ಷನ್ ಪ್ಲೇಸ್ ಇದೆ ಅಂತೇಳಿ. ಅಲ್ಲಿ ಪ್ರತಿಯೊಂದು vehicle auction one by one ನಮ್ಮದು ನಂಬರ್ ಕೊಟ್ಟಿರ್ತಾರೆ, ಅದ್ರ ವೈಸಲ್ಲೇ ಗಾಡಿಗಳು ಬರುತ್ತೆ ಸರ್. ಗಾಡಿಗಳು ಬರುತ್ತೆ, ಗಾಡಿಗಳ್ನ ಚೆಕ್ ಮಾಡ್ಕೊಂಡಿರ್ತಾರೆ ಆಲ್ರೆಡಿ ಕಸ್ಟಮರು. ಈಗ ಏನು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಬಿಟ್ಟು ಇಪ್ಪತ್ತು ಸಾವಿರ ಅಮೌಂಟ್ ಕಟ್ಟಿ ಒಂದು ಕ್ಯಾಟ್ಲಾಗ್ ಅಂತ ಕೊಡ್ತಾರೆ. ಅದರಲ್ಲಿ ಗಾಡಿದು ಪೂರ್ತಿ ಡೀಟೇಲ್ಸ್ಗಳು ಅವೈಲ್ ಅದರಲ್ಲಿ ಅವೈಲೇಬಲ್ ಇರುತ್ತೆ. ಅದು ನೋಡಿಕೊಂಡು ಅದ್ರ ವೈಸಲ್ಲಿ ಗಾಡಿಗಳು ಬಂದಾಗ ಕಸ್ಟಮರು ಅಲ್ಲಿ ಬಿಡ್ ಮಾಡ್ಬೋದು ಸರ್. ಪ್ರತಿಯೊಂದು ಲೈವ್ ಆಕ್ಷನ್ನೇ ಇರುತ್ತೆ, ಯಾವುದೂ ಇದಿರಲ್ಲ. ಅಪ್ರೂವಲ್ಲು ಅಷ್ಟೇ ಸರ್, ಸ್ಪಾಟ್ ಅಪ್ರೂವಲ್ ಇರುತ್ತೆ ಗಾಡಿಗಳು ಆಲ್ಮೋಸ್ಟು. ಇದನ್ನೆಲ್ಲ ನೋಡಿಕೊಂಡೆ ಗಾಡಿ ತೊಗೊಬೋದು ಸರ್.
ಸರ್, ಭಾಳ ಮೋಸ ನಡೆಯುತ್ತೆ ಆಕ್ಷನ್ಸಲ್ಲಿ ಈ ಥರದ್ದು ಅಂತೆಲ್ಲ ಒಂದಿಷ್ಟು ಕಾರಣಗಳನ್ನ ಕೊಡ್ತಿರ್ತಾರೆ.
ಹೌದು ಸರ್, ಹೌದು ಹೌದು.
ಸೊ ಅದಕ್ಕೆ
ಕೆಲವು ಏನು ಅಂತಂದರೆ ಕಾರಣಗಳು ಕೊಡೋದಕ್ಕೇನಿಲ್ಲ ಸರ್. ಯಾಕೆ ಅಂತಂದರೆ ವಿಷಯ ತಿಳ್ಕೊಳ್ದಲೆ ಈಗ ಸರ್ ನಮ್ಮಲ್ಲಿ ಹೇಳಿದೆ ಸೀಸಿಂಗ್ ಗಾಡಿನೂ ಸಿಗುತ್ತೆ ಅಂತಲೂ ಹೇಳಿದೆ. ಆ ಗಾಡಿಗಳಿಗೆಲ್ಲ ಯಾವ ರೀತಿ ಅಂತಂದರೆ only for N O C ಸಿಗುತ್ತೆ, ಯಾವುದು ಡಾಕ್ಯುಮೆಂಟ್ ವೈಸಲ್ಲಿ ಸಿಗೋದಿಲ್ಲ. ಅಂಥ ಗಾಡಿಗಳು ಗೊತ್ತಿಲ್ಲದೆ ತೊಗೊಂಡು ಆ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಳಕ್ಕಾಗ್ದಲೆ ಅಥವಾ ಕೆಲವ್ರು ಏನು ಮಾಡ್ತಾರೆ, ಗಾಡಿ ಬುಕ್ ಮಾಡಿಬಿಡ್ತಾರೆ. ಈಗ ಗಾಡಿ ನೋಡ್ತಾರೆ, ಇಷ್ಟ ಆಗೋಯ್ತು, ಇಪ್ಪತ್ತು ಸಾವಿರ ಕೊಟ್ಟು ಬುಕ್ ಮಾಡಿಬಿಡ್ತಾರೆ. ಆ ಈಗ ಆಮೇಲೆ ಏನು ಮಾಡ್ತಾರೆ ಅಂದರೆ, ಗಾಡಿ ನನಗೆ ಬೇಡ ಸರ್, ಗಾಡಿ ಏನೋ ಪ್ರಾಬ್ಲಮ್ ಇದೆ, ಇಲ್ಲ ಮನೇಲಿ ಏನೋ ಪ್ರಾಬ್ಲಮ್ ಇದೆ, ಹಂಗೆ ಹಿಂಗೆ ಅಂತೇಳಿ ಗಾಡಿಗಳ್ನ ತೊಗೊಳೋದಿಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಕಂಪ್ನಿ ರೂಲ್ಸಲ್ಲಿ ಈಗ ಬುಕ್ ಆಗಿರೋ ಅಮೌಂಟು ರಿಫಂಡ್ ಯಾವುದೇ ರೀತಿ ನಾವು ಹೊಸ ಗಾಡಿ ಬುಕ್ ಮಾಡಿದ್ರು ಅಲ್ಲಿ ರಿಫಂಡ್ ಆಗಲ್ಲ ಸರ್. ಅದೇ ರೀತಿಯಾಗೇನೆ ಕೆಲವೊಂದು ಹೇಳೋಕೇನು ಸರ್ ತುಂಬ ಹೇಳ್ತಾರೆ, ಇಲ್ಲಿ ಬಂದು ನೋಡಿ ತಿಳ್ಕೊಂಡ್ರೆ ಆರಾಮಾಗಿರುತ್ತೆ.
ಓಕೆ.
ಆ ಥರ ನೋಡ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ ಸರ್. ತುಂಬ ಮೈಂಡ್ಸೆಟ್ ಆ ಥರ ಇರುತ್ತೆ. ಶ್ರೀರಾಮಲ್ಲಿ ಗಾಡಿಗಳು ಅಂತ ಅಂದ್ಬಿಟ್ರೆ ಅರ್ಧಕ್ಕರ್ಧ ಸಿಗುತ್ತೆ ಸರ್. ಪ್ರತಿಯೊಂದು ಸರ್ ಒಂದು ವ್ಯಾಲ್ಯೂಯೇಷನ್ ಅಂತ ಇರುತ್ತೆ ಸರ್. ಪ್ರತಿಯೊಂದು ವೆಹಿಕಲ್ಗೂ ಒಂದು ವ್ಯಾಲ್ಯೂಯೇಷನ್ ಅಂತ ಇರುತ್ತೆ. ಆ ವ್ಯಾಲ್ಯೂಯೇಷನ್ ಪ್ರೈಸ್ ಲೆವೆಲ್ಗೆ ಪ್ರತಿಯೊಂದು ಗಾಡಿನೂ ಸೇಲ್ ಆಗೋದು. ಡಿಫ್ರೆನ್ಸೇಷನಲ್ಲಿ ಬಂದರೂ ಕೊಡ್ತಾರೆ, ಹಂಗಂತ ತುಂಬ ಡಿಫ್ರೆನ್ಸೇಷನಲ್ಲಿ ಸಿಗುತ್ತೆ. ಈಗೇನು ನಾವು ನೀವು ಆಗಲೇ ನೋಡಿದ್ರಲ್ಲ ಕಾರ್ಸ್ಗಳು ಸಿಗುತ್ತೆ ಅಂತೇಳಿ, ಅದೇ ರೀತಿ ಸರ್ ನಮ್ಮಲ್ಲಿ ಬರೀ ಕಾರ್ಸ್ಗಳು ಅಲ್ಲೇ ಅಷ್ಟೇ ಅಲ್ಲ ಸರ್, ನೀವು ನೋಡ್ತಾ ಇರ್ಬೋದು ಕ್ಯಾಂಟ್ರೋಗಳು ಎಲ್ಲ ಥರ ಗಾಡಿಗಳು ಸಿಗುತ್ತೆ sir. Eicher three zero one four ನೋಡ್ಬೋದು, ಟಾಟಾ ಟ್ವೆಲ್ ಟ್ವೆಲ್ ನೋಡ್ಬೋದು, ಭಾರತ್ ಬೆನ್ಸ್ ಟಿಪ್ಪರ್ ನೋಡ್ಬೋದು, ಸಿಕ್ಸ್ ವೀಲ್ ಟಿಪ್ಪರ್ಸು. ಹಾಗೆ ನೋಡಿ ಈಚರಲ್ಲಿ ತುಂಬ ವೆರೈಟಿಗಳ ಗಾಡಿಗಳು ಇದೆ ನಮ್ಮಲ್ಲಿ. ಸೆವೆನ್ ಸ್ಪೀಡ್ ಗಾಡಿ ಇದು ಇದೆ, Eicher three zero one eight. ಹಾಗೆ ಅಶೋಕ್ ಲೇಲ್ಯಾಂಡ್ ಈಕೋಮೆಟ್ ಕೂಡ ನೋಡ್ಬೋದು ಮುಂದೆ. ಇದೇ ಥರ ಸರ್ ತುಂಬ ಎಲ್ಲ ಥರ ವೆಹಿಕಲ್ಗಳು ಅವೈಲಬಲ್ ಇರುತ್ತೆ ಇಲ್ಲಿ. ಇಂಥ ಗಾಡಿ ಯಾವುದು ಸಿಗೋದಿಲ್ಲ ಅನ್ನೋ ಥರನೂ ಇರಲ್ಲ, ಎಲ್ಲ ಥರ ಗಾಡಿಗಳು ಅವೈಲಬಲ್ ಇರುತ್ತೆ. ಎಲ್ಲ ಮಾಡ್ಲು ವೈಸಲ್ಲೂ ತುಂಬ ನಿಮಗೆ ಆಪ್ಷನಬಲ್ ಸಿಗುತ್ತೆ ಸರ್. ನೋಡಿ ಈಚರ್ ಪ್ರೋ ಗಾಡಿ ವೆಲ್ ಮೇಂಟೈನ್ ಆಗಿರುವಂಥ ಗಾಡಿಗಳು ಇವೆಲ್ಲ, ತ್ರೀ ಜೀರೋ ಒನ್ ಏಯ್ಟು. ಹಾಗೆ ಇದು ಟೂ ವೀಲರು ಬಲ್ಕ್ ಇದು ಟ್ರಾನ್ಸ್ಫರ್ ಮಾಡುವಂಥ ಗಾಡಿ ಸರ್ ಇದು.
ಓ
ಇದು ಕಂಟೈನರ್ ಗಾಡೀಲಿ ಏನಂದರೆ ಒಂದು ತರ್ಟಿ ವೆಹಿಕಲ್ಸ್ ಟೂ ವೀಲರ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡ್ತಾರೆ, ಆ ಥರ ಗಾಡಿ ಇದು.
ಹಾಂ ಹಾಂ
ತುಂಬ ರೇರು ಹೊರಗಡೆ ಎಲ್ಲ ಸಿಗೋದು ಗಾಡಿಗಳು. ಇಲ್ಲಂತೂ ನಿಮ್ಗೆ ನೋಡ್ತಾ ಇದ್ರೆ ಎಲ್ಲ ಥರ ಆಪ್ಷನ್ ಗಾಡಿಗಳು ಸಿಗುತ್ತೆ. ಈಚರ್ ಗಾಡಿಗಳೇ ಆಲ್ಮೋಸ್ಟ್ ನಿಮಗೆ ಒಂದು ಎಂಟರಿಂದ ಒಂಬತ್ತು ಗಾಡಿಗಳು ಈಚರೇ ಅವೈಲಬಲ್ ಇದೆ ಸರ್, ಎಲ್ಲ ಕ್ಯಾಂಟರ್ ಗಾಡಿಗಳು.
ಇದೆಲ್ಲ ಹೋಗುತ್ತಾ ಸರ್ ಇಲ್ಲಿ?
ಖಂಡಿತ ಸರ್, ಯಾವುದೇ ಗಾಡಿ ಹೋಗಲ್ಲ ಅನ್ನಂಗಿಲ್ಲ ಸರ್.
ಹ್ಞೂ
ಶ್ರೀರಾಮದಲ್ಲಿ ಯಾವ ಗಾಡಿನೂ ಸೇಲ್ ಆಗಲ್ಲ ಅನ್ನಂಗಿಲ್ಲ, ಆ ಥರ ಮಾತೇ ಇಲ್ಲ.
ಹ್ಞೂ
ಯಾಕೆಂತಂದರೆ ಈಗ ಒಂದು ನಾವೇನು ಬರೀ ಫುಲ್ ಕ್ಯಾಶಲ್ಲೇ ಏನು ಇದು ಮಾಡ್ತಾ ಇಲ್ಲ, ಲೋನ್ ಆಪ್ಷನ್ ಇದೆಯಲ್ಲ, ಅದರಿಂದ ತು ಎಲ್ಲ ಥರ ಫೆಸಿಲಿಟಿ ಇರೋದ್ರಿಂದ ಕಸ್ಟಮರ್ ಹುಡುಕೊಂಬರ್ತಾರೆ ಸರ್. ನೀವು ನೋಡ್ತಿರ್ಬೋದು, ಇದು ನೋಡಿ ಟ್ಯಾಂಕರ್ ಗಾಡಿ, ಇದು ಪೆಟ್ರೋಲಿಯಂ ಪ್ರಾಡಕ್ಟ್ ಟ್ಯಾಂಕರ್ ಗಾಡಿ ಇದು
ಓಕೆ. ಇವೆಲ್ಲ ಸೀಸಿಡಾ ಅಥವಾ ಬಂದು ಬಿ ಇದು ಮಾಡ್ಕೊಂಡು ಹೋಗಿರೋದಾ ಹಿಂಗೆ?
ಸರ್. ಇದರಲ್ಲಿ ಕೆಲವು ಸೀಸು ಗಾಡಿಗಳು ಇದೆ, ಕೆಲವು ಕಂಪ್ನಿ ಕಡೆಯಿಂದನೇ ಕ್ಲಿಯರೆನ್ಸಿಗೂ ಬಿಡ್ತಾರೆ. ಹೇಳಿದ್ನಲ್ಲ ಸರ್, ಆಗಲೇ ನಾನು ನಿಮ್ಗೆ ಹೇಳ್ಬಿಟ್ಟೆ, ನಮ್ಮಲ್ಲಿ ಓನ್ಲಿ ಸೀಸಿಂಗ್ ವೆಹಿಕಲ್ಲೇ ಸಿಗುತ್ತೆ ಅನ್ನೋ ಕಾನ್ಸೆಪ್ಟ್ ಇಲ್ಲ ಸರ್. ಯೂಸ್ಡ್ ವೆಹಿಕಲ್ ಎಲ್ಲ ಥರ ಗಾಡಿಗಳು ನಮ್ಮಲ್ಲಿ ಸೇಲ್ ಮಾಡ್ಬೋದು, ಬೈಯು ಮಾಡ್ಬೋದು. ಬ್ಯಾಂಕ್ ವೈಸ್ ಗಾಡಿಗಳು ನಮ್ಮಲ್ಲಿ ಅವೈಲೇಬಲ್ ಬರುತ್ತೆ ಸರ್. ಎಲ್ಲ ಥರ ಗಾಡಿಗಳು ನಮ್ಮದು ನಮ್ಮದು ಓನ್ಲಿ ಫಾರ್ ಸೇಲ್. ಯಾವುದೇ ಗಾಡಿ ಬಂದರೂ ಸೇಲ್ ಮಾಡಬೇಕು ಅಷ್ಟೇ ಕಾನ್ಸೆಪ್ಟ್ ನಮ್ಮದು ಸರ್.
ಓಕೆ.
ಇದೇ ಸರ್ ಆಕ್ಷನ್ ನಡೆಯುವಂಥ ಪ್ಲೇಸ್ ಇದು. ಇಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಜನ ಕೂತ್ಕೊಳ್ಳೋಂಥ ಸ್ಪೇಸ್ ಇದೆ. ಇಲ್ಲಿ ಒಂದು ಇನ್ನೂರೈವತ್ತಿಂದ ಇನ್ನೂರು ಜನ ಕೂತ್ಕೊಬೋದು ಸರ್, ಆರಾಮಾಗಿ ಕೂತ್ಕೊಬೋದು. ಅಲ್ಲೇ ಅದೇ ಸರ್ ರ್ಯಾಂಪು, ಅಲ್ಲೇ ಪ್ರತಿಯೊಂದು ಗಾಡಿನೂ ರ್ಯಾಂಪ್ ಮೇಲೆ ಬರುತ್ತೆ, ಪ್ರತಿಯೊಂದು ಗಾಡಿನೂ ಒನ್ ಬೈ ಒನ್ ರ್ಯಾಂಪ್ ಮೇಲೆ ಬರುತ್ತೆ. ಇಲ್ಲಿ ಕಸ್ಟಮರ್ ಕೂತ್ಕೊಂಡು ಗಾಡಿಗಳನ್ನ ಬಿಡ್ ಮಾಡ್ಬೋದು. ಹಾಗೆ ಇಲ್ಲಿ ಇಲ್ಲಿ ಬಂದು ಆಕ್ಷನ್ ಕೂಗುವಂಥ ರೂಮ್ ಇದು. ಇಲ್ಲೇ ಆಕ್ಷನ್ ಕೂಗೋದು ಸರ್. ಪ್ರತಿಯೊಂದು ಗಾಡಿನೂ ಎಲ್ಲ ಪ್ರತಿಯೊಂದು ಲೈವಲ್ಲೇ ಇರುತ್ತೆ.
ಈ ರ್ಯಾಂಪ್ ಮೇಲೆ ಪ್ರತಿಯೊಂದು ಗಾಡಿನೂ ಬರ್ತಾ ಇರುತ್ತೆ. ಇಲ್ಲಿ ಕಸ್ಟಮರ್ ಕೂತ್ಕೊಂಡು ಬಿಡ್ ಮಾಡ್ಬೋದು. ಈ ಥರ ಇರುತ್ತೆ ಸರ್. ಹೇಳೋದಕ್ಕೇನು ಸರ್, ಪ್ರತಿಯೊಬ್ಬರು ಒಂದೊಂದು ಹೇಳ್ತಾರೆ. ಇಲ್ಲಿ ಲೈವ್ ಇರುತ್ತೆ, ಯಾವುದೇ ರೀತಿನೂ ಹಿಂದೆ ಒಂದು ಹಿಂದೆ ಒಂದು ಆ ಥರ ಇರಲ್ಲ. ಇಲ್ಲಿ ಪ್ರತಿಯೊಂದು ಲೈವ್ ನಡೀತಾ ಇರುತ್ತೆ. ಕೆ ಎಲ್ಲರೂ ಗಾಡಿ ತೊಗೊಬೇಕು ಅಂತಲೇ ಬರೋದು. ನನ್ನ ಪ್ರೈಸ್ ಏನಿದೆ, ಈ ಪ್ರೈಸಿಗೆ ನನ್ನ ಗಾಡಿ ಬಂದರೆ ನೋಡ್ತೀನಿ ಅನ್ನೋರು ಬಂದಿರ್ತಾರೆ. ಅದನ್ನು ಕೆಲವರು ತಪ್ಪಾಗಿ ತಿಳ್ಕೊತಾರೆ, ಇಲ್ಲ ಅಂತಲ್ಲ. ಇಲ್ಲಿ ಪ್ರತಿಯೊಂದು ಆ ಥರ ಯಾವುದೂ ಇಲ್ಲ ಸರ್. ಇಲ್ಲಿ ಪ್ರತಿಯೊಂದು ಲೈವ್ ಆಗೇ ಇರುತ್ತೆ, ಲೈವ್ ನಡೀತಾ ಇರುತ್ತೆ.
ಬೇಕಾದ್ರೂ ತಗೋಬೋದು.
ಬೇಕಾದ್ರೆ ತೊಗೋಬೋದು, ಇಲ್ವಾ ಇಲ್ಲ ಕಷ್ಟ. ಆಮೇಲೆ ಇಲ್ಲೂ ಅಷ್ಟೇನೆ, ಕಮ್ಮಿ ರೇಟ್ ಬಂತ ಅಂದರೆ ಅಪ್ರೂವಲ್ ಕೊಡ್ತಾರೆ. ಕೆಲವೊಂದು ಸತಿ ಕಮ್ಮಿ ರೇಟ್ ಬಂದಿಲ್ಲ ಅಂತಂದರೆ ಹೋಲ್ಡ್ ಮಾಡ್ತಾರೆ. ಇದು ಈ ಥರ ಎಲ್ಲ ಇರುತ್ತೆ ಸರ್. ಶ್ರೀರಾಮ ಆಟೋಮಾಲ್ಗೆ ಯೂಸ್ಡ್ ಕಾರ್ ತೊಗೊಳಕ್ಕೆ ಯಾಕೆ ಬರಬೇಕು ಅಂತಂದರೆ, ಇಲ್ಲಿ ನೀವು ನೋಡಿದ್ರ ಸರ್, ಆಗ್ಲಿಂದ ನೋಡಿದ್ರಿ, ಇಲ್ಲಿ ಯಾವುದೇ ಗಾಡಿ ಸಿಗೋಲ್ಲ ಅನ್ನಂಗಿಲ್ಲ. ನೀವು ಆಚೆಗಡೆ ಹೋದರೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ವೆಹಿಕಲ್ ಮಾರುವಂಥ ವೆಹಿಕಲ್ ಮಾ ಒಂದು ಡೀಲರ್ ಇರ್ತಾರೆ, ಇನ್ನೊಂದು ಗೂಡ್ಸ್ ಗಾಡಿ ಮಾರುವಂಥ ಡೀಲರ್ ಇರ್ತಾರೆ. ನಮ್ಮಲ್ಲಿ ಎಲ್ಲ ಥರ ಗಾಡಿ ಇರುತ್ತೆ ಸರ್. ನೀವು ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಗಾಡಿ, ಇಂಥ ಗಾಡಿ ಇಲ್ಲ ಅನ್ನಂಗಿಲ್ಲ. ಆಮೇಲೆ ಲೋನ್ ಫೆಸಿಲಿಟೀಸ್ ಕೂಡ ನಮ್ಮ ಕಡೆನೇ ಇರುತ್ತೆ, ಎಲ್ಲ ಥರನೂ ಇರುತ್ತೆ. ಆಮೇಲೆ ಡಾಕ್ಯುಮೆಂಟ್ ವೈಸಲ್ಲೂ ಫಾಲೋಅಪಿಂಗಲ್ಲಿ ಪ್ರತಿಯೊಂದಾಗಲಿ ಕಂಪ್ನಿ ವೈಸಲ್ಲೇ ನೋಡ್ಕೊಳ್ಳುತ್ತೆ. ಎಲ್ಲ ಥರ ಸರ್ ನಮ್ಮಲ್ಲಿ ಇದಿದೆ ಸರ್, ಸರ್ವಿಸಿಂಗ್ ಇದೆ. ಇಲ್ಲಿ ನಮ್ಮ ಎಂಪ್ಲಾಯೀಸ್ನ ಮೀಟ್ ಮಾಡಿದ್ರೆ ಇಲ್ಲಿ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೊಡ್ತಾರೆ ಸರ್.
ಓಕೆ.
ಆಮೇಲೆ ಅದಲ್ಲದೆ ನಮ್ಮ ಕಂಪ್ನಿಯ ರೂಲ್ಸು ರೆಗ್ಯುಲೇಷನ್ ಪ್ರತಿಯೊಂದು ನೀವು ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಬೋರ್ಡ್ಗಳನ್ನು ಹಾಕಿದ್ದಾರೆ. ಇದೇ ಥರ ಸುತ್ತಲೂ ನೋಡ್ಬೋದು, ನಮ್ಮ ಆಕ್ಷನ್ ಹಾಲಲ್ಲಿ ಏನಿದೆಯೋ ಎಲ್ಲ ಕಡೆನೂ ಪ್ರತಿಯೊಂದು ಕಡೆನೂ ನಮ್ಮ ಕಂಪ್ನಿಯ ರೂಲ್ಸು ರೆಗ್ಯುಲೇಷನ್ ಅಥವಾ ನಮ್ಮ ಕಂಪ್ನಿಲಿ ಏನೇನು ಸೌಲಭ್ಯ ಸಿಗುತ್ತೆ ಅನ್ನೋದ್ರ ಬಗ್ಗೆನೇ ಇದೆ ನೋಡಿ ನಿಮಗೆ. ಡಾಕ್ಯುಮೆಂಟೇಷನ್ ಸರ್ವಿಸ್ ಆಗಲಿ, ಫೈನಾನ್ಸಿಂಗ್ ಸರ್ವಿಸ್ ಆಗಲಿ, ಲಾಗಿಸ್ಟಿಕ್ ಆಗಲಿ, ಅದೇ ರೀತಿ ಎಲ್ಲ ಥರ ಗಾಡಿಗಳ್ದು ಸಿಗುವಂಥದ್ದಾಗಲಿ ಎಲ್ಲ ಥರನೂ ಇದೆ ಸರ್. ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಫೆಸಿಲಿಟಿಗಳು ಸಿಗುತ್ತೆ ನಮ್ಮ. ಬರಬೇಕಾದ್ರೆ ಆಗ್ಲೇನೂ ಹೇಳ್ದೆ, ಏನಿಲ್ಲ sir, Aadhaar card, PAN card, ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ತೊಗೊಂಬರ್ಬೇಕು.